Hi viewers, welcome to Amritha's world. ನಾನಿವತ್ತು ಮಾವಿನ ಹಣ್ಣಿನ ಹುಳಿ ಪದಾರ್ಥ ಹೇಗೆ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೇನೆ. ನಾನಿಲ್ಲಿ 5 ಮಾವಿನ ಹಣ್ಣನ್ನು ತಗೊಂಡಿದ್ದೇನೆ. ಜೊತೆಗೆ 3 ಹಸಿಮೆಣಸನ್ನು ಈ ರೀತಿ ಕಟ್ ಮಾಡಿ ಹಾಕಿದ್ದೇನೆ. ಇನ್ನು ಇದಕ್ಕೆ ಒಂದು 1/4 ಟೀ ಸ್ಪೂನ್ ಅರಶಿನದ ಹುಡಿ ಹಾಕಿದ್ದೇನೆ. ಮತ್ತು ಕರಿಬೇವು ಒಂದೆರಡು ದಂಟು ಹಾಕಿದ್ದೇನೆ. ಅಗತ್ಯಕ್ಕೆ ಉಪ್ಪನ್ನು ಕೂಡ ಸೇರಿಸಿದ್ದೇನೆ. ಇನ್ನು ನಮಗೆ ಇದನ್ನು ಬೇಯಲಿಕ್ಕೆ ಇಡಬೇಕು. ಅದಕ್ಕೆ ಬೇಕಾಗಿ 1.5 ಗ್ಲಾಸಿನಷ್ಟು ನೀರನ್ನು ಸೇರಿಸಿದ್ದೇನೆ. ಇನ್ನು ಬೇಯಲಿಕ್ಕಿಡುವ ನಂತರ ಇಲ್ಲಿ ನಾನೊಂದು ಅರ್ಧ ತೆಂಗಿನ ತುರಿ ತಗೊಂಡಿದ್ದೇನೆ. ಅದಕ್ಕೆ 1/4 ಟೀ ಸ್ಪೂನ್ ಅರಶಿನ ಹುಡಿ ಹಾಕಿದ್ದೇನೆ. ಅದೇ ರೀತಿ ಒಂದು 5ರಷ್ಟು ಹಸಿಮೆಣಸನ್ನು ಹಾಕಿದ್ದೇನೆ. ಇನ್ನು ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕಿದ್ದೇನೆ. ಒಂದು 6-7 ಕರಿಮೆಣಸು ಸೇರಿಸಿದ್ದೇನೆ. ಇದನ್ನು ಚೆನ್ನಾಗಿ ರುಬ್ಬಿ ತರುವ. ಈಗ ಮಾವಿನ ಹಣ್ಣು ಬೆಂದಿದೆ, ಅದಕ್ಕೆ ಈ ರುಬ್ಬಿದ ಹಿಟ್ಟನ್ನು ಸೇರಿಸುವ. ಇನ್ನಿದು ಒಮ್ಮೆ ಚೆನ್ನಾಗಿ ಕುದಿ ಬರಬೇಕು. ಅಲ್ಲಿವರೆಗೆ ಇದನ್ನು ಕುದಿಲಿಕ್ಕೆ ಬಿಡುವ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಟೈಮಲ್ಲೇ ಉಪ್ಪು ಅಗತ್ಯಕ್ಕೆ ಬೇಕಾಗುವಷ್ಟು ಇದೆಯಾ ಅಂತೇಳಿ ನೋಡಿಕೊಳ್ಬೋದು. ಬೇಕಿದ್ದರೆ ಉಪ್ಪನ್ನು ಸೇರಿಸುವ. ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಸೇರಿಸಿದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇನ್ನಿದನ್ನು ಕುದಿಲಿಕ್ಕೆ ಬಿಡುವ. ಈಗ ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಇನ್ನು ಬೆಂಕಿಯನ್ನು ಆಫ್ ಮಾಡಬೇಕು. ಆಫ್ ಮಾಡಿದ ನಂತರ ಒಂದೆರಡು 3 ನಿಮಿಷಗಳು ಕಳೆದ ನಂತರ ಇದಕ್ಕೆ ಅಗತ್ಯ ಇದ್ದರೆ ನೋಡಿಕೊಂಡು ಮಜ್ಜಿಗೆಯನ್ನು ಸೇರಿಸುವ. ಅಂದರೆ ಹುಳಿ ಜಾಸ್ತಿ ಇರುವಂತಹ ಮಾವಿನ ಹಣ್ಣಾದರೆ ಅದಕ್ಕೆ ಮಜ್ಜಿಗೆ, ಹುಳಿ ಇಲ್ಲದ ಮಜ್ಜಿಗೆಯನ್ನು ಸೇರಿಸಬೇಕು. ಅದೇ ರೀತಿ ತುಂಬ ಸಿಹಿ ಇರುವ ಮಾವಿನ ಹಣ್ಣಾದರೆ ಅದಕ್ಕೆ ಸ್ವಲ್ಪ ಹುಳಿ ಮಜ್ಜಿಗೆಯನ್ನು ಸೇರಿಸ್ಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಬಳಿಕ ತುಂಬ ಹುಳಿ ಇದೆ ಅಂತ ಅನ್ನಿಸಿದರೆ ಒಂದು ತುಂಡು ಬೆಲ್ಲವನ್ನು ಸೇರಿಸ್ಬೋದು. ಈ ರೀತಿ ಸಿಹಿ ಮಾವಿನ ಹಣ್ಣಾದರೆ ಅದಕ್ಕೆ ಬೆಲ್ಲ ಸೇರಿಸುವ ಅಗತ್ಯ ಬರುವುದಿಲ್ಲ. ಇನ್ನು ನಮಗೆ ಇದಕ್ಕೆ ಒಗ್ಗರಣೆಯನ್ನು ಮಾಡಬೇಕು. ಅದಕ್ಕೆ ನಾನಿಲ್ಲಿ ಎಣ್ಣೆ ಇಟ್ಟಿದ್ದೇನೆ. ಒಂದು ಸ್ಪೂನಿನಷ್ಟು ಸಾಸಿವೆಯನ್ನು ಹಾಕಿದ್ದೇನೆ. ಇನ್ನು ಇದಕ್ಕೆ ಅದು ಚೆನ್ನಾಗಿ ಒಡೆದಾದ ಮೇಲೆ ಒಂದು ಕೆಂಪು ಮೆಣಸನ್ನು ತುಂಡು ಮಾಡಿ ಹಾಕಿದ್ದೇನೆ. ಬಳಿಕ ಕರಿಬೇವು ಹಾಕಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದನ್ನು ನಮಗೆ ಪದಾರ್ಥಕ್ಕೆ ಸೇರಿಸುವ. ಇನ್ನು ಒಂದು ನಿಮಿಷ ಮುಚ್ಚಿಡುವ. ನಂತರ ಈ ರೀತಿ ಸೌಟು ಹಾಕಿಕೊಂಡು ನಮಗೆ ಸರ್ವ್ ಮಾಡ್ಬೋದು. ಈಗ ಮಾವಿನ ಹಣ್ಣಿನ ಸೀಸನ್ ಆದ್ದರಿಂದ ಇದನ್ನೆಲ್ಲರೂ ಟ್ರೈ ಮಾಡಿ ನೋಡಿ. ಈ ಚಾನೆಲ್ ಮೊದಲ ಬಾರಿಗೆ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಇದರ ರುಚಿಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thank you for watching.